TV24 Kannada ನ್ಯೂಸ್ಗೆ ಸ್ವಾಗತ. ಅಥಣಿ ವಿಧಾನಸಭಾ ಕ್ಷೇತ್ರಕ್ಕೆ ಸಿಎಂ ಸಿದ್ದರಾಮಯ್ಯ ಆಗಮಿಸಿದಾಗ ಸಾವಿರಾರು ಕೋಟಿ ಅನುದಾನವನ್ನ ಸ್ಥಳೀಯ ಶಾಸಕ ಸವದಿ ಪಡೆದುಕೊಂಡಿದ್ದಾರೆ. ಆ ಹಣ ಬರಬೇಕಾದ್ರೆ ಮತ್ತು ಇನ್ನೂ ಹೆಚ್ಚು ಅಭಿವೃದ್ಧಿ ಸಾಧಿಸಲು ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತ ಸಚಿವ ಸತೀಶ್ ಜಾರಕಿಹೊಳಿ ಮನವಿ ಮಾಡಿದ್ದಾರೆ. ಅಥಣಿ ಪಟ್ಟಣದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯ ಅವರು ಅಥಣಿಗೆ ಬಂದಾಗ ಸವದಿ 1000 ಕೋಟಿ ಅನುದಾನ ಕೇಳಿದ್ದಾರೆ. ಎರಡನೇ ಬಾರಿ ಬಂದಾಗ 2000 ಕೋಟಿ ಅಭಿವೃದ್ಧಿಗೋಸ್ಕರ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿದೆ. ಈ ಎಲ್ಲ ಹಣ ತರುವುದಕ್ಕೆ ಹೆಲಿಕಾಪ್ಟರ್ ಮುಖಾಂತರ ಮಾತ್ರ ಸಾಧ್ಯ. ಅಷ್ಟು ಅನುದಾನವನ್ನ ಅಥಣಿ ಕ್ಷೇತ್ರಕ್ಕೆ ತಂದಿದ್ದಾರೆ. ಮತ್ತೆ 1000 ಕೋಟಿ ರೂಪಾಯಿ ಅನುದಾನ ಬೇಡಿಕೆ ಇಟ್ಟಿದ್ದಾರೆ. ಈ ಎಲ್ಲವೂ ಹಣ ಬರಬೇಕಾದ್ರೆ ಈ ಬಾರಿ ಚಿಕ್ಕೋಡಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಆಗಬೇಕು. ಅವರ ಗೆಲುವಿನಿಂದ ಈ ಭಾಗ ಮತ್ತಷ್ಟು ಅಭಿವೃದ್ಧಿ ಹೊಂದಲಿದೆ ಅಂತ ಸಚಿವರು ಭರವಸೆ ಕೊಟ್ಟಿದ್ದಾರೆ. Belagavi ಲೋಕಸಭಾ ಕ್ಷೇತ್ರಕ್ಕೆ ಜಗದೀಶ್ ಶೆಟ್ಟರ್ ಅಭ್ಯರ್ಥಿ ಘೋಷಣೆ ವಿಚಾರಕ್ಕೆ ಪ್ರತಿಕ್ರಿಯಿಸಿ, Belagavi ಬಿಜೆಪಿ ಅಭ್ಯರ್ಥಿಯಾಗಿ ಯಾರೇ ಬಂದರೂ ಕೂಡ ನಮಗೆ ಸಂಬಂಧವಿಲ್ಲ. ಬಿಜೆಪಿ ಪಕ್ಷ ಯಾರಿಗೆ ಟಿಕೆಟ್ ಕೊಟ್ಟರೂ ಅವರ ಆಂತರಿಕ ವಿಚಾರ, ಅವರ ಪಕ್ಷದಲ್ಲಿ ಏನೇ ಆದರೂ ಗೊತ್ತಿಲ್ಲ, ನಮ್ಮ ಪಕ್ಷದ ವಿಚಾರ ಅಷ್ಟೇ ನಾವು ನೋಡೋದು ಎಂದರು. ಜನಾರ್ದನ್ ರೆಡ್ಡಿ ಅವರು ಬಿಜೆಪಿ ಸೇರ್ಪಡೆ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ಜನಾರ್ದನ್ ರೆಡ್ಡಿ ಸ್ವತಂತ್ರ ಇದ್ದಾರೆ, ಯಾವ ಪಕ್ಷಕ್ಕೆ ಬೇಕಾದರೂ ಹೋಗಬಹುದು. ರಾಜ್ಯಸಭಾ ಚುನಾವಣೆಯಲ್ಲಿ ರೆಡ್ಡಿ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ದಾರೆ. ಅವತ್ತು ಅವರು ಸ್ವತಂತ್ರ ಇದ್ದರು, ಅವತ್ತು ನಮಗೆ ಬೆಂಬಲ ನೀಡಿದ್ದಾರೆ ಅಷ್ಟೇ ಎಂದರು. ಐಎಎಸ್ ಅಧಿಕಾರಿ ಶಂಭು ಕಲ್ಲೋಳ್ಕರ್ ಕಾಂಗ್ರೆಸ್ ವಿರುದ್ಧ ರೆಬೆಲ್ ವಿಚಾರ ಕುರಿತು ಮಾತನಾಡಿ, ಕಲ್ಲೋಳ್ಕರ್ ರೆಬಲ್ ವಿಚಾರ ಇಲ್ಲವೇ ಇಲ್ಲ, ನಮ್ಮ ಪಕ್ಷಕ್ಕೆ ಶಂಭು ಕಲ್ಲೋಳ್ಕರ್ ಇಲ್ಲವೇ ಇಲ್ಲ, ಇದರಿಂದ ಅವರ ಸ್ಪರ್ಧೆ ನಮಗೆ ಯಾವುದೇ ಸಂಬಂಧವಿಲ್ಲ ಎಂದರು.
ರೆಸ್ಪಾನ್ಸ್ ಪ್ರಾರಂಭ ಇವತ್ತಿನದ ಆಗ್ತದ. ಸೊ ಇವತ್ತು ಲಕ್ಷ್ಮಣ್ ಸವದಿ ಅವರ ನೇತೃತ್ವದಲ್ಲಿ ಪ್ರಮುಖ ಕಾರ್ಯಕರ್ತರ ಸಭೆ ಮಾಡಿದ್ದೀವಿ. ಸೊ ಇನ್ನೂ 40 ದಿವಸ ಟೈಮ್ ಇದೆ ನಮಗೆ, ಸಾಕಷ್ಟು ಅವಕಾಶಗಳಿದೆ. ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಭೆಗಳನ್ನು ಮಾಡ್ತೀವಿ, ಕಾರ್ಯಕರ್ತರ ಸಭೆ ಮಾಡ್ತೀವಿ, ಬೃಹತ್ ಸಭೆ ಮಾಡ್ತೀವಿ. ಸೊ ಅದ್ರ ಜೊತೆಗೆ ಈಗಾಗಲೇ ನಮ್ಮ ಸೆಟಪ್ ಇದೆ, ನಾವ್ ಇನ್ನೇನ್ ಮಾಡ್ಬೇಕಾಗಿಲ್ಲ. ಈಗಾಗಲೇ ಇಲ್ಲಿ ಶಾಸಕರಿದ್ದಾರೆ, ಶಾಸಕರ ನೇತೃತ್ವದಲ್ಲಿ ಸಂಘಟನೆ ಇದೆ, ಅದ್ರ ಜೊತೆ ನಾವು ಕೂಡ ಮಾಡ್ತೀವಿ. ಸೊ ಈಗ ಆಲ್ರೆಡಿ ಈ ಸಿದ್ಧತೆ ಮಾಡಿದೀವಿ.
ಜಗದೀಶ್ ಶೆಟ್ಟರ್ ಅವರಿಗೆ Belagavi ಕೊಟ್ಟಿದ್ದಾರೆ, ಈಗ ಬೇಡ ಬೇಡ ಅಂದ್ರೆ ಸಹಿತ ಯಾವ ರೀತಿ ಆಗ್ಬೋದು ಪರಿಣಾಮ?
ಇಲ್ಲ, ಅದು ಅವರ ಪಕ್ಷದ ಆಂತರಿಕ ವಿಚಾರ, ಅವ್ರು ಯಾರು ಕೊಡ್ತಾರ ಬಿಡ್ತಾರ ಅವ್ರಿಗೆ ಸಂಬಂಧಪಟ್ಟದ್ದು, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನಮ್ಮ ಪಕ್ಷದ ಬಗ್ಗೆ ಅಷ್ಟೇ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೀವಿ.
ಯಾಕಂದ್ರೆ Belagavi ಮತ್ತು ಚಿಕ್ಕೋಡಿಯಲ್ಲಿ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಲಾಭ ಕಂಡು ಬರ್ತಾ ಇದೆ ಸರ್.
ಇಲ್ಲ, ಅದು ಯಾರು ಕೊಡ್ಬೇಕು ಅನ್ನೋದು ಅವ್ರ ಪಕ್ಷದ ತೀರ್ಮಾನ, ಅದು ನಾವ್ ಹೇಳಲಿಕ್ಕಾಗಲ್ಲ. ನಮ್ಮ ಪಕ್ಷದಷ್ಟೇ ನಾವು ನೋಡೋರಷ್ಟೇ.
ಆದ್ರೆ ಎಲ್ಲೋ ಒಂದ್ ಕಡೆ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ ಅಲ್ಲ Belagavi ಮತ್ತು ಚಿಕ್ಕೋಡಿ ಎರಡು ಕಡೆ ಕಾಂಗ್ರೆಸ್.
ಇದ್ದೇ ರಾಜಕೀಯಲ್ಲಿ ಪ್ರಯತ್ನ ಮಾಡ್ಬೇಕಾಯ್ತು, ಸುಮ್ಮನೆ ಆಗೋಲ್ಲ. ಎಲ್ಲರೂ ಕೂಡ ಪ್ರಯತ್ನ ಮಾಡಿದಾಗ ಗೆಲ್ಲಿಕ್ಕೆ ಅವಕಾಶ ಇದೆ. ಜಗದೀಶ್ ಶೆಟ್ಟರ್ ಕೊಟ್ಟರು, ಬೇರೆಯವ್ರು ಕೊಟ್ಟರು, ಅದು ನಮಗೆ ಸಂಬಂಧಪಟ್ಟದ ವಿಚಾರ ಅಲ್ಲ.
ಸರ್, ಜನಾರ್ದನ್ ರೆಡ್ಡಿ ಅವರು ಬಿಜೆಪಿ ಪಕ್ಷಕ್ಕೆ ಸೇರಿದ್ರು ಸರ್ ಇವತ್ತು.
ಜನಾರ್ದನ್ ರೆಡ್ಡಿ ಅವರು ಇವತ್ತು ಬಿಜೆಪಿ ಸೇರ್ಪಡೆ ಆಗಿದ್ದಾರೆ.
ಸೇರಿದಾರೆ, ಅವರು ಇಚ್ಛೆ ಅದು, ಅವ್ರು ಎಲ್ಲೇ ಸೇರ್ಬೋದು, ಸ್ವತಂತ್ರ ಇದಾರೆ ಅವರು.
ಅಂದ್ರೆ ರಾಜ್ಯಸಭಾ ಚುನಾವಣೆಗೆ ಸಪೋರ್ಟ್ ಮಾಡಿದ್ರು.
ಮಾಡಿದ್ರೆ ಅದೇ, ಅವ್ರು ಆಗ ಸ್ವತಂತ್ರ ಇದ್ರು ಮಾಡಿದ್ರು. ಈಗ ಅಲ್ಲಿ ಪಕ್ಷ ಇಷ್ಟ ಇರ್ಬೋದು, ಅಲ್ಲಿ ಹೋಗ್ತಿದ್ದಾರೆ, ಅದು ಅವ್ರಿಗೆ ಬಿಟ್ಟಂತ ವಿಚಾರ. ಸ್ವತಂತ್ರರವರು, ಎಲ್ಲೇ ಹೋಗ್ಬೋದು ಅವರು.
ಸರ್, ವೇದಿಕೆಯಲ್ಲಿ ಒಂದು ಮಾತು ಹೇಳಿದ್ರಿ ನೀವೀಗ, ಲಕ್ಷ್ಮಣ್ ಸವದಿ ಅವರು ಸಾವಿರಾರು ಕೋಟಿ ಅನುದಾನಕ್ಕೆ ಬೇಡಿಕೆ ಇಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷ ಏನಾದ್ರು ಗೆದ್ದು ಸಾಧಿಸಿದ್ರೆ ಅಷ್ಟೇ ಅನುದಾನ ಬಿಡುಗಡೆ ಆಗುತ್ತೆ ಎಂಬ ನಿಟ್ಟಿನಲ್ಲಿ ನೀವು ಮಾತಾಡಿ ಸರ್, ಇದು ಏನು ಯಾವ ರೀತಿ ಅಂತ ಸರ್, ಒಂದು ಸ್ವಲ್ಪ ಗೊಂದಲ ಆಗಿದೆ.
ಇದೇ ನಮಗೇನು ಗೊಂದಲ ಇಲ್ಲ, ನಿಮಗೆ ಗೊಂದಲ ಆಗಿದೆ. ಈಗಾಗಲೇ ನಾವು ಈ ಚುನಾವಣೆಯಲ್ಲಿ 2000 ಕೋಟಿ ಲಕ್ಷ್ಮಣ ಸವದಿ ತಂದಿದ್ದಾರೆ. ಸೊ ಮುಂದೆ ನಾವು ಗೆದ್ರೆ ಇನ್ನೂ ಹೆಚ್ಚಿಗೆ ಅನುದಾನ ಪಡಿಲಿಕ್ಕೆ ನಮಗೆ ಕೇಳಲಿಕ್ಕೆ ಶಕ್ತಿ ಬರ್ತದೆ. ಸೊ ಗೊಂದಲ ಏನಿಲ್ಲ.
ರೆಬಲ್ ಆಗಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ?
ಎಲ್ಲ ರೆಬಲ್ ಆಗಿ ನಮಗೇನು ಸಂಬಂಧ ಅದ? ನಮ್ಮ ಪಕ್ಷದಲ್ಲಿ ಅವ್ರು ಇಲ್ಲ. ನಮಗೆ ನೀವು ಅದನ್ನ ಟ್ಯಾಗ್ ಮಾಡೋದು ಇಲ್ಲವೇ ಇಲ್ಲ. ಯಾಕಂದ್ರೆ ನಮಗೂ ಸಂಬಂಧ ಇಲ್ಲ, ಅವ್ರ ಪಕ್ಷೇತರರು, ನಮ್ಮ ಪಕ್ಷದಲ್ಲಿ ಇಲ್ಲ. ಅವ್ರ ಸ್ಪರ್ಧೆ ಮಾಡೋದು ಬಿಡುದು ಅವ್ರಿಗೆ ಸಂಬಂಧಪಟ್ಟ ವಿಚಾರ, ನಮ್ಮ ಪಕ್ಷಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.